ಶುರುವಲ್ಲಿ ಗುಲಾಮಿ, ಆಮೇಲೆ ಆಜಾದಿ ಅನ್ನೋ ಥರದಲ್ಲಿ ವಿಶೇಷವಾದ ಹೆಸರನ್ನ Ghulam Nabi Azad ಅವರು ಹೊಂದಿದ್ದಾರೆ. ಅಮ್ಮ ಮಗ ಸೇರಿ ಯಾವುದೋ ಭ್ರಮೆಲಿದ್ರಲ್ಲ, ಹಾಗಾಗಿ ಆ ಪಕ್ಷವನ್ನ ಈ ಕಂದಕ ಅಂತ ಒಂದಿರುತ್ತೆ, ದೊಡ್ಡ ಆಳ, ಅದರ ಒಳಗಡೆ ಹಾಕಿ ಮುಚ್ಚಿಬಿಟ್ಟಿದ್ದಾರೆ. ಪಕ್ಷವೇ ನಮ್ಮ ತಾಯಿ ತಂದೆ, ಪಕ್ಷವೇ ನಮ್ಮ ಬಂಧು ಬಳಗ ಅಂತ ಬದುಕಿರೋದನ್ನ ಇಷ್ಟು ಕೆಟ್ಟದಾಗಿ ನಡೆಸ್ಕೊಂಡಿದ್ದೀರಲ್ಲ, ನಿಮಗೆ ಒಳ್ಳೇದಾಯ್ತದ್ಯಾ? ಹೋಗೋ. ಈ ಯುದ್ಧ ವಿಮಾನ ಇದೆಯಲ್ಲ F-16, ಅದನ್ನ ಮೋದಿಗೆ ಹೋಲಿಸಿದ್ದಾರೆ. ಸೊ ರಾಹುಲ್ ಗಾಂಧಿ ಅವ್ರನ್ನ ಏನಾದ್ರು ರಫೇಲಿ ಹೋಲಿಸಿದ್ರ?
लेकिन वो तो F-16 है और आप रिक्शा भी नहीं हो।
ಈ ಮೋದಿ ಮೇಲೆ ಏಕಾಏಕಿ ಪ್ರೀತಿ ಬಂದಂಗೆ Ghulam Nabi Azad ಅವರು ಯಾಕೆ ಆಡ್ತಿದ್ದಾರೆ? ರಾಹುಲ್ ಗಾಂಧಿಯನ್ನ ಹೆಸರು ಕೇಳಿದ್ರೆ ಸಾಕು, ಅವರ ನರ ನರವೂ ಕೂಡ ನಗಾಡಕ್ಕೆ ಶುರುವಾಡುತ್ತೆ. ತನ್ನ ಹೆಸರಲ್ಲೇ ಗುಲಾಮ್ ಅಂತ ಇಟ್ಕೊಂಡಿರೋರು ಕೂಡ ಗುಲಾಮಗಿರಿಯಿಂದ ಹೊರಗೆ ಬಂದಿದ್ದಾರೆ. ಗಾಂಧಿ ಫ್ಯಾಮಿಲಿಗೆ ಇನ್ನೂ ಕೂಡ ನಿಯತ್ತಲ್ಲಿ ನಾಯಿಯನ್ನ ಮೀರಿಸೋ ಥರ, ಈ ಪ್ರೀತಿಯಲ್ಲಿ ತಾಯಿಯನ್ನು ಮೀರಿಸೋ ಥರ ಸೇವೆ ಮಾಡ್ಕೊಂಡಿದ್ದೋರಿದ್ದಾರೆ. Ghulam Nabi Azad ಅವರನ್ನ ಈಗ ಕಾಂಗ್ರೆಸ್ ಅವರು ಯಾವ ಥರ ನೋಡ್ತಾರೆ? ಜೈ ಶ್ರೀರಾಮ್. ನಾನು ajith boppanahalli. ಈ ಎಲ್ಲ ಭಾಷೆಗಳಲ್ಲೂ ಕೂಡ ಈ ವಿರುದ್ಧಾರ್ಥಕ ಪದ ಅಂತ ಒಂದಿರುತ್ತೆ. ಈಗ ಕನ್ನಡದಲ್ಲಿ ಬಂದರೆ ಹತ್ತಿರ ದೂರ, ಹಗೆ ಹಾಗೂ ಪ್ರೀತಿ, ದ್ವೇಷ ಹಾಗೂ ಮಮಕಾರ, ಈ BJP ಹಾಗೂ ಕಾಂಗ್ರೆಸ್ಸು, ಈ ಥರದ್ದು ವಿರುದ್ಧಾರ್ಥಕ ಪದಗಳು ಇರ್ತವೆ. ಅದೇ ಥರ ನೀವು ಹಿಂದಿಗೆ ಬಂದರೆ ಅಲ್ಲಿ ಒಂದು ವಿಶೇಷವಾದ ವಿರುದ್ಧಾರ್ಥಕ ಪದ ಸಿಗುತ್ತೆ. ಏನಪ್ಪ ಅಂತ ಕೇಳಿದ್ರೆ ಗುಲಾಮಿ ವರ್ಸಸ್ಸು ಆಜಾದಿ ಅಂತ. ಗುಲಾಮಿ ಅಂದರೆ ಏನು ಅಂದರೆ ಇನ್ನೊಬ್ಬರ ಅಡಿಯಾಳಾಗಿ ಇರೋದು, ದಾಸನಾಗಿರೋದು ಅಂತ. ನೀವು ದಾಸ ಅಂತಿದ್ದಂಗೆ ಮತ್ತೆ ಶೆಡ್ ಕಡೆ ಹೋಗೋದು ಬೇಡ ಆಯಿತಾ. ದಾಸ ಅಂದರೆ ಇನ್ನೊಬ್ಬರ ಕೈ ಕೆಳಗೆ ಅವರು ಕಾಲಲ್ಲಿ ತೋರಿಸಿದ ಕೆಲಸವನ್ನು ಇವನು ತಲೆ ಮೇಲೆ ಹೊತ್ಕೊಂಡು ಮಾಡುವಂಥವನು ದಾಸ. ಹಾಗೆ ಆಜಾದಿ ಅಂದರೆ ಸ್ವತಂತ್ರವಾಗಿ ಇರುವವನು, ಅವನಿಗೆ ಇಷ್ಟ ಬಂದ ಹಾಗೆ ಬದುಕುವವನು. ಈ ಭಾರತದ ರಾಜಕೀಯದಲ್ಲಿ ಒಂದು ವಿಶೇಷವಾದ ಹೆಸರಿದೆ, ಅಲ್ಲಿ ಗುಲಾಮನೂ ಇದ್ದಾನೆ, ಆಜಾದಿಯೂ ಇದೆ. ಇಂಥದ್ದೊಂದು ಹೆಸರು ಕೇಳ್ತಾ ಇದ್ದಾಗೆ ನಿಮಗೆ ಖಂಡಿತ ಒಂದು ಫೇಸ್ ಎದುರುಗಡೆ ಬರುತ್ತೆ. ಯಾವುದಪ್ಪ ಅಂತ ಕೇಳಿದ್ರೆ Ghulam Nabi Azad ಅವರದ್ದು. ಶುರುವಲ್ಲಿ ಗುಲಾಮಿ, ಆಮೇಲೆ ಆಜಾದಿ ಅನ್ನೋ ಥರದಲ್ಲಿ ವಿಶೇಷವಾದ ಹೆಸರನ್ನು Ghulam Nabi Azad ಅವರು ಹೊಂದಿದ್ದಾರೆ. ಅವರು ಯಾರಪ್ಪ ಅಂತ ಕೇಳಿದ್ರೆ ನಾನೇ ನಿಮಗೆ ಅದನ್ನ ಜಾಸ್ತಿ ಹೇಳೋದೇ ಬೇಡ. ಏನಕ್ಕೆ ಅಂದರೆ ನಾನು ಹುಟ್ಟಕ್ಕಿಂತ ಮೊದಲಿಂದನೂ ಕೂಡ ಭಾರತದ ರಾಜಕಾರಣದಲ್ಲಿ ತುಂಬ ಸಕ್ರಿಯವಾಗಿ ಇದ್ದಂಥವರು. ಹಾಗಾಗಿ ಈ ಎಪಿಸೋಡನ್ನು ನೋಡ್ತಾ ಇರೋರಿಗೆ, ಆ ಹೆಸರನ್ನು ಕೇಳಿರೋರಿಗೆ ಅವರು ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಕಾಂಗ್ರೆಸ್ ಪಕ್ಷದ ಕಟ್ಟಾಳು ಆಗಿದ್ದವರು, ಈಗ ಅಲ್ಲ. ಎಲ್ಲಿ ತನಕ? 2022ರ ತನಕ. ಈಗ ಅವರೊಂದು ಮಾತನ್ನು ಹೇಳಿದ್ದಾರೆ. ಏನಪ್ಪ ಅಂತ ಕೇಳಿದ್ರೆ, ಈ ಮೋದಿ ಮತ್ತು ರಾಹುಲ್ ಗಾಂಧಿ ಅವರಿಗೆ ಹೋಲಿಕೆ ಮಾಡಿಕೊಂಡು ಒಂದಿಷ್ಟು ಜನ ಮಾತಾಡ್ತಾರಲ್ಲ, ಈಗ ಮೋದಿಯ ತರುವಾಯ ರಾಹುಲ್ ಗಾಂಧಿಯವರೇ ಭಾರತದ ಚುಕ್ಕಾಣಿ ಹಿಡಿತಾರೆ, ಈ ಭಾರತದ ಗದ್ದುಗೆಯನ್ನು ಏರಿ ಕೂರ್ತಾರೆ ಅಂತೆಲ್ಲ ಮಾತಾಡ್ತಾರಲ್ಲ, ಮೋದಿ ಹೇಗೆ ರಾಹುಲ್ ಗಾಂಧಿ ಹೇಗೆ ಅಂತ ಅವರು ಮಾತಾಡಿದ್ದಾರೆ ಆಪ್ಕೆ ಅದಾಲತ್ತಲ್ಲಿ. ಅದನ್ನು ಕೇಳ್ತಾ ಇದ್ದರೆ ಮಾತಾಡೋಕ್ಕೂ ಕೂಡ ಕಷ್ಟ ಆಗುತ್ತೆ, ಅಷ್ಟೊಂದು ನಗು ಬರುತ್ತೆ.
ಈ ಯುದ್ಧ ವಿಮಾನ ಇದೆಯಲ್ಲ F-16, ಅದನ್ನು ಮೋದಿಗೆ ಹೋಲಿಸಿದ್ದಾರೆ. ಸೊ ರಾಹುಲ್ ಗಾಂಧಿ ಅವ್ರನ್ನ ಏನಾದರೂ ರಫೇಲಿಗೆ ಹೋಲಿಸಿದ್ರ ಅಂತ ಕಾಂಗ್ರೆಸ್ ಅಭಿಮಾನಿಗಳು ಬಾಯಿ ಕಳ್ಕೊಂಡು ಕಾಯೋದು ಬೇಡ. ಯಾಕೆಂದರೆ ರಾಹುಲ್ ಗಾಂಧಿನ ರಿಕ್ಷಾ ಲೆವೆಲ್ಲಿಗೆ ಬಂದಿಲ್ಲ ಅಂತ ಅವರು ತಮ್ಮ ಬಾಯಲ್ಲಿ ಅತ್ಯುತ್ತಮವಾಗಿ ಮನಸ್ಸಿನಿಂದ ಮಾತಾಡಿದ್ದಾರೆ.
मोदी जी 26/7 है, लेकिन ये तो 24 मिनट भी नहीं है। मैं बीजेपी आइडियोलॉजी का नहीं है, लेकिन वो तो F-16 है और आप रिक्शा भी नहीं हो।
Ghulam Nabi Azad ಅವರು ಇಂಥದ್ದೊಂದು ಮಾತನ್ನು ಯಾಕೆ ಮಾತಾಡಿದರು ಅನ್ನೋದನ್ನು ಹೇಳೋದಕ್ಕೂ ಮುಂಚೆ ಅವರ ಜೊತೆಗೆ, ಅಂದರೆ ಅವರು ಮತ್ತು ಕಾಂಗ್ರೆಸ್ ನಡುವಣ ಸಂಬಂಧ ಹೇಗಿತ್ತು ಹೇಗಾಯಿತು ಅನ್ನೋದನ್ನು ಒಂದು ಚಿಕ್ಕದಾಗಿ ಹೇಳಲೇಬೇಕಾಗುತ್ತೆ. ಈ ರಾಹುಲ್ ಗಾಂಧಿ ಅವರು ಇನ್ನೂ ಹುಟ್ಟಿರಲಿಲ್ಲ, ಅವಾಗ ವೈಪರಿಗೂ ವ್ಯತ್ಯಾಸ ಗೊತ್ತಿಲ್ಲ, ಡೈಪರಿಗೂ ವ್ಯತ್ಯಾಸ ಗೊತ್ತಿಲ್ಲ. ಅಂಥ ಕಾಲದಲ್ಲಿ ಈ Ghulam Nabi Azad ಅವರು ಕಾಂಗ್ರೆಸ್ಸಲ್ಲಿ ಇದ್ದವರು. ಅಂದರೆ indira gandhi ಅವರಿಗೆ ಆಪ್ತರು, ಈ ರಾಹುಲ್ ಗಾಂಧಿ ಅವರ ಅಪ್ಪಾಜಿ ರಾಜೀವ್ ಗಾಂಧಿ ಅವರು ಇದ್ದಾರಲ್ಲ, ಅವರ ಜೊತೆಗೆ ಪರಮಾಪ್ತರು. ಹೆಂಗೆ ಅಂದರೆ ಇಲ್ಲಿ ರಾಜೀವ್ ಗಾಂಧಿ ಅವರು ಪ್ರೆಸ್ ಮೀಟಲ್ಲಿ ಕೂತ್ರೆ ಅವರ ರೈಟ್ ಸೈಡಲ್ಲೋ ಲೆಫ್ಟ್ ಸೈಡಲ್ಲೋ Ghulam Nabi Azad ಅವರು ಕೂರ್ತಾ ಇದ್ದವರು, ಅಷ್ಟು ಆಪ್ತರಾಗಿದ್ದರು. ಹಾಗೆ ಕಾಂಗ್ರೆಸ್ ಪಕ್ಷಕ್ಕೆ ಕೆಲವೊಂದಿಷ್ಟು ಸಜೆಷನ್ಗಳನ್ನು, ಮಾರ್ಗದರ್ಶನಗಳನ್ನು ಕೊಡ್ತಾ ಬಂದಿದ್ದರು. ಆಗೆಲ್ಲ ಕಾಂಗ್ರೆಸ್ ಪಕ್ಷ ಯಾಕೆ ಸತತವಾಗಿ ಗೆಲ್ಕೊಂಡು ಬರ್ತಾ ಇತ್ತು ಅಂದರೆ ಎಲ್ಲರದು ಒಪಿನಿಯನ್ ಕೇಳೋದು, ಕೇಳಿ ಅದನ್ನು ಸರಿ ಇದೆ ತಪ್ಪಿದೆ ಇಂಥದ್ದೆಲ್ಲ ಒಂದು ವಿಚಾರ ಮಾಡೋದು, ಸರಿ ಇದ್ದದನ್ನು ಪಾಲಿಸೋದು. ಹಾಗಾಗಿ ಈ ಸಾಧಕ ಬಾಧಕಗಳನ್ನು ಅಳೆದು ತೂಗಿ ಪಕ್ಷವನ್ನು ನಡೆಸ್ತಾ ಇತ್ತು. ಜನರಿಗೆ ಯಾವುದು ಇಷ್ಟ ಯಾವುದು ಕಷ್ಟ ಅನ್ನೋದನ್ನು ಎಲ್ಲರಿಂದಲೂ ಕೇಳ್ತಾ ಇತ್ತು. ಹಾಗಾಗಿ ಕಾಂಗ್ರೆಸ್ ಪಕ್ಷ ಯಾರಿಂದಲೂ ಸೋಲಿಸಲಾಗದ ಪಕ್ಷವಾಗಿ ಬೆಳೀತಾ ಇತ್ತು. ಆದರೆ ಈಗ ಕಾಂಗ್ರೆಸ್ ಪಕ್ಷವನ್ನು ಎಲ್ಲರೂ ಸೋಲಿಸ್ತಾರೆ. ಎಲ್ಲಿ ತನಕ ಅಂತ ಕೇಳಿದ್ರೆ ಅದೇನೋ ಒಂದು ಇಂಡಿ ಒಕ್ಕೂಟ ಅಂತ ಆಗುತ್ತೆ. ಅಲ್ಲಿ ಕಾಂಗ್ರೆಸ್ ತನ್ನ ಆಧಿಪತ್ಯ ಸಾಧಿಸೋಕೆ ನೋಡುತ್ತೆ ಲೋಕಲ್ ಪಕ್ಷಗಳ ಜೊತೆಗೆ. ಈಗ ಬಂಗಾಳಕ್ಕೆ ಹೋದರೆ ಅಲ್ಲಿ ದೀದಿದೊಂದು ಪಕ್ಷ ಇದೆ, ಡೆಲ್ಲಿಗೆ ಹೋದರೆ ಆಮ್ ಆದ್ಮಿ ಅಂತ ಒಂದಿದೆ, ಉತ್ತರ ಪ್ರದೇಶಕ್ಕೆ ಹೋದರೆ ಒಂದು ಸಮಾಜವಾದಿ ಅಂತ ಇದೆ. ಅಲ್ಲಿ ಕೂಡ ಕಾಂಗ್ರೆಸ್ ತನ್ನ ಆಧಿಪತ್ಯವನ್ನು ಸಾಧಿಸೋಕೆ ಆಗ್ತಾ ಇಲ್ಲ. ಅವರು ಕೊಟ್ಟಷ್ಟು ಸೀಟನ್ನು ಇಸ್ಕೊಂಡು ಚುನಾವಣೆಯಲ್ಲಿ ನಿಲ್ಲುವಂತಹ ದೈನಸಿ ಪರಿಸ್ಥಿತಿ ಅಂತಾರಲ್ಲ, ಆ ಇದಕ್ಕೆ ಬಂದಿದೆ. ಅಂಥ ಕಾಂಗ್ರೆಸ್ ಪಾರ್ಟಿಯನ್ನು ಇಂಥ ಕಾಂಗ್ರೆಸ್ ಪಾರ್ಟಿಯಾಗಿಸಿದ ಕೀರ್ತಿ ಯಾರಿಗೆ ಹೋಗಬೇಕು ಅಂತ Ghulam Nabi Azad ಅವ್ರ ಹತ್ರ ಕೇಳಿದ್ರೆ ಅವರು ಕಣ್ಣನ್ನು ಮುಚ್ಚದೆ ಒಂದು ಕ್ಷಣವೂ ಯೋಚಿಸದೆ ಹೇಳೋದು ರಾಹುಲ್ ಗಾಂಧಿ ಹಾಗೂ ಸೋನಿಯಾ ಗಾಂಧಿ ಅವರ ಹೆಸರನ್ನು. ಯಾಕೆಂದರೆ ಅಮ್ಮ ಮಗ ಸೇರಿ ಯಾವುದೋ ಭ್ರಮೆಲಿದ್ರಲ್ಲ, ಹಾಗಾಗಿ ಆ ಪಕ್ಷವನ್ನು ಈ ಕಂದಕ ಅಂತ ಒಂದಿರುತ್ತೆ, ದೊಡ್ಡ ಆಳ, ಅದರ ಒಳಗಡೆ ಹಾಕಿ ಮುಚ್ಚಿಬಿಟ್ಟಿದ್ದಾರೆ. Ghulam Nabi Azad ಅವರು ಈ ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮ ರಾಜೀನಾಮೆ ಪತ್ರವನ್ನು ಬರೀತಾರೆ. ತುಂಬ ಚೆನ್ನಾಗಿದೆ ಅದು. ಇಷ್ಟಿಷ್ಟು ಸಣ್ಣ ಪತ್ರ ಅಲ್ಲ, ಇಷ್ಟು ದೊಡ್ಡ ಪತ್ರ, ಸಿಕ್ಕಾಪಟ್ಟೆ ಪೇಜ್ಗಳಿರುವಂತಹ ಪತ್ರ.
ಅಲ್ಲಿ ನಾನು ಕಾಂಗ್ರೆಸ್ ಜೊತೆಗೆ ಹೇಗಿದ್ದೆ, ನಿಮ್ಮ ಹಸ್ಬೆಂಡು ಹಾಗೂ ನಿಮ್ಮ ಅತ್ತೆ ಜೊತೆಗೆಲ್ಲ ನಮ್ಮ ಸಂಬಂಧಗಳು ಹೇಗಿತ್ತು, ಪಕ್ಷದ ಒಡನಾಟ ಹಾಗೆ ಪಕ್ಷದ ಪ್ರಗತಿಗೆ ನಾವೇನೆಲ್ಲ ಕೆಲಸ ಮಾಡಿದ್ವಿ, ಹಾಗೆ ತಾನು ಯಾವೆಲ್ಲ ಹುದ್ದೆಯಲ್ಲಿ ಇದ್ದವನು ಅಂಥದ್ದೆಲ್ಲ ಡಿಟೇಲ್ ಆಗಿ ಸೋನಿಯಾ ಗಾಂಧಿ ಅವರಿಗೆ ಬರೆದು ಸೋನಿಯಾ ಗಾಂಧಿ ಅವರಿಗೆ ಒಂದು ಶೇಮನ್ನು ಮಾಡಿದರು. ಯಾಕೆ ಅಂತ ಕೇಳಿದ್ರೆ, ಇಂಥ ವ್ಯಕ್ತಿಯನ್ನು ಪಕ್ಷಕ್ಕಾಗಿ, ಪಕ್ಷವೇ ನಮ್ಮ ತಾಯಿ ತಂದೆ, ಪಕ್ಷವೇ ನಮ್ಮ ಬಂಧು ಬಳಗ ಅಂತ ಬದುಕಿರೋರನ್ನು ಇಷ್ಟು ಕೆಟ್ಟದಾಗಿ ನಡೆಸ್ಕೊಂಡಿದ್ದೀರಲ್ಲ, ನಿಮಗೆ ಒಳ್ಳೇದಾಯ್ತದ್ಯಾ ಹೋಗೋ ಅನ್ನೋ ಥರ ನಮ್ಮ ಹಜಮೀರಣ್ಣ ಹೇಳ್ತಾರಲ್ಲ, ಆ ಥರದಲ್ಲಿ ಪತ್ರವನ್ನು ಬರೆದಿದ್ದರು. ಹಾಗೆ ರಾಹುಲ್ ಗಾಂಧಿ ಅವರ ಬಗ್ಗೆ ವಿಶೇಷವಾದ ಶಬ್ದಗಳನ್ನು ಈ Ghulam Nabi Azad ಅವರು ತಮ್ಮ ಪತ್ರದಲ್ಲಿ ಬಳಕೆ ಮಾಡಿದರು. ಏನಪ್ಪ ಅಂತ ಕೇಳಿದ್ರೆ, ಈ ಕೈಗೊಂಬೆಯನ್ನು ಒಂಥರ ಹೈಪ್ ಮಾಡೋಕ್ಕೆ ಎಲ್ಲರೂ ಪ್ರಯತ್ನ ಮಾಡ್ತಿದ್ದಾರೆ ಅಂತ, ಹಾಗೆ ಅಪ್ರಬುದ್ಧ ನಾಯಕನನ್ನು ಹೀರೋ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂತ. ಆ ಕೆಲವು ಪದಗಳಿಗೆ ಅಡ್ರೆಸ್ ಇರಲಿಲ್ಲ, ಇದು ರಾಹುಲ್ ಗಾಂಧಿ ಅವರಿಗೆ ಬರೆದಿದ್ದು ಅಂತ ಅಲ್ಲಿ ವಿಳಾಸ ಇರಲಿಲ್ಲ. ಆದರೆ ವಿಳಾಸ ಇಲ್ಲದೆ ಇದ್ದರೂ ಕೂಡ ಆ ಪತ್ರ ಸೀದಾ ಸ್ಪೀಡ್ ಪೋಸ್ಟಲ್ಲಿ ಹೋಗಿ ಅವರಿಗೆ ತಲುಪುವಂತಿತ್ತು. ಇಂಥ Ghulam Nabi Azad ಅವರು ಈಗ ರಾಹುಲ್ ಗಾಂಧಿ ಹಾಗೆ ಮೋದಿಯವರ ವಿಚಾರಕ್ಕೆ F-16 ಅಂದರೆ ಮೋದಿ, ಹಾಗೆ ರಿಕ್ಷಾ ಕೂಡ ಅಲ್ಲ ಅಂತ ರಾಹುಲ್ ಗಾಂಧಿ ಅವರಿಗೆ ಅವಮಾನ ಮಾಡಿದ್ದಾರೆ. ನನಗೇನದು ಅವಮಾನ ಅನ್ಸಲ್ಲ, ಏನಕ್ಕೆ ಅಂದರೆ ವಾಸ್ತವ ಏನಿದೆಯಲ್ಲ ಅದನ್ನು ಸ್ವೀಕಾರ ಮಾಡಿಬಿಡಬೇಕು, ಅದರಲ್ಲಿ ಅವಮಾನ ಇದೆ ಅಂತ ಹೇಳೋಕ್ಕಾಗಲ್ಲ. ಈಗ ಜನ ಹೆಂಗಿದ್ರು ಮಾತಾಡ್ತಾರೆ ಅಂತ ಇದೆ. ಈಗ ಕಡ್ಡಿ ಥರ ಇದ್ದರೆ, ಅಂದರೆ ತೆಳ್ಳಗಿದ್ರೆ ಕಡ್ಡಿ ಅಂತಾರೆ, ದಪ್ಪಗಿದ್ರೆ ಟೆಡ್ಡಿ ಅಂತಾರೆ ಅಂತೆಲ್ಲ ಇದೆಯಲ್ಲ, ಹಾಗೆ ಹಾಗೆ ಬುದ್ಧಿವಂತರಾಗಿದ್ದರೆ, ಸಮರ್ಥರಾಗಿದ್ದರೆ, ಶಕ್ತಿಶಾಲಿಯಾಗಿದ್ದರೆ ಈ F-16ಗೆ ಹೋಲಿಸ್ತಾರೆ, ಜಸ್ಟ್ ಲೈಕ್ ಮೋದಿ. ಹಾಗೆ ನೀವು ಪೆದ್ದರಾಗಿದ್ದೀರೋ ಅಥವಾ ನಿಮ್ಮ ಹತ್ರ ತಾಕತ್ತಿಲ್ವೋ, ನಿಮ್ಮ ಹತ್ರ ಚಾಕಚಕ್ಯತೆ ಸಾಮರ್ಥ್ಯ ಏನೂ ಇಲ್ವೋ, ಆವಾಗ ರಿಕ್ಷಾಕ್ಕೆ ಕೂಡ ಹೋಲಿಸ್ತಾರೆ, ರಿಕ್ಷಾಕ್ಕಿಂತ ಕೆಳಗಡೆ ಇಡ್ತಾರೆ, ಜಸ್ಟ್ ಲೈಕ್ ರಾಹುಲ್ ಗಾಂಧಿ. ಹಾಗಾಗಿ ಎಲ್ಲವನ್ನೂ ಕೂಡ ಕೇಳಬೇಕು, ಇದನ್ನು ತಗೋಬೋದು ಅಂದಿದ್ದನ್ನು ಸ್ವೀಕಾರ ಮಾಡಬೇಕಾಗತ್ತೆ. ಇದನ್ನು ರಾಹುಲ್ ಗಾಂಧಿ ಅವರು ಅತಿ ಶೀಘ್ರದಲ್ಲಿ ಕಲಿತರೆ ಮುಂದಿನ ಲೋಕಸಭಾ ಚುನಾವಣೆ ಹೊತ್ತಿಗೆ ಈ 100ರ ಗಡಿಯನ್ನು ದಾಟಬಹುದಾದ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ. ಹಾಗೆ ನೋಡಿದರೆ Ghulam Nabi Azad ಅವರು ಮೋದಿ ಅವರ ದೊಡ್ಡ ಅಭಿಮಾನಿ ಅಲ್ಲ, ಅಭಿಮಾನಿ ಆಗಿರಲೇ ಇಲ್ಲ. ನಿಜದಲ್ಲಿ ಹೇಳಬೇಕು ಅಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾಗೆಲ್ಲ ಅವರು ಮೋದಿಯನ್ನು ದ್ವೇಷ ಮಾಡಿಕೊಂಡು ಮೋದಿಯ ವಿರುದ್ಧ ಹೇಳಿಕೆಗಳನ್ನು ಕೊಟ್ಕೊಂಡು ಬರ್ತಾ ಇದ್ದವರು. ಆದರೆ ಏಕಾಏಕಿ ಈಗ ಮೋದಿ ಅಭಿಮಾನಿ ಥರ ಮಾತಾಡ್ತಿದ್ದಾರೆ. ಬಟ್ ನಾನು ಅದಕ್ಕೆ ಅಭಿಮಾನ ಅಂತ ಕರೆಯಲ್ಲ, ಯಾಕೆಂದರೆ ದೇಶಕ್ಕೋಸ್ಕರ ಯಾರೆಲ್ಲ ಒಳ್ಳೆಯದನ್ನು ಮಾಡ್ತಿದ್ದಾರಲ್ಲ ಅವರಿಗೆ ಅದೊಂದು ಅಭಿಮಾನ ಬೇಕೇ ಬೇಕು, ಅವರು ಡಿಸರ್ವ್ ಅದು. ಈ ಮೋದಿ ಮೇಲೆ ಏಕಾಏಕಿ ಪ್ರೀತಿ ಬಂದಂಗೆ Ghulam Nabi Azad ಅವರು ಯಾಕೆ ಆಡ್ತಿದ್ದಾರೆ? ಇವರೇ ಒಂದು ಮಾತನ್ನಾಡಿದ್ರು ಕಾಶ್ಮೀರದಲ್ಲಿ, ಅಲ್ಲಿಂದ ವಿಧಾನ ಪರಿಷತ್ಗೇನೋ ಆಯ್ಕೆಯಾದಾಗ ಈ ಮೋದಿಯವರು ಮ್ಯಾನಿಫೆಸ್ಟೋದಲ್ಲಿ ಹೇಳಿದರು, ನಾವು ಅಧಿಕಾರಕ್ಕೆ ಬಂದರೆ ಆರ್ಟಿಕಲ್ 370ಯನ್ನು ನೆಹರು ಮಾಡಿದ ಮಹಾಪ್ರಮಾದವನ್ನು ಕಿತ್ತು ಕಸದ ಬುಟ್ಟಿಗೆ ಎಸಿತೀವಿ ಅಂತ. ಆಗ Ghulam Nabi Azad ಅವರು ಕಾಶ್ಮೀರದಲ್ಲಿಯೇ ನಿಂತು ಒಂದು ಮಾತನ್ನು ಹೇಳಿದರು.
ಈ ಕಾಂಗ್ರೆಸ್ ಜೀವಂತ ಇರೋ ತನಕ ಆರ್ಟಿಕಲ್ 370ಯನ್ನು ಮುಟ್ಟಕ್ಕಾಗಲ್ಲ ಅಂತ. ಅದನ್ನು ಮೋದಿಯವರು ಚಾಲೆಂಜಾಗಿ ತಗೊಂಡ್ರು. ಚಾಲೆಂಜಾಗಿ ತಗೊಂಡಿದ್ದಕ್ಕೆ ಅದನ್ನು ತಮ್ಮ ಮ್ಯಾನಿಫೆಸ್ಟೋದಲ್ಲಿ ಸೇರಿಸ್ಕೊಂಡಿದ್ರು. ಅದನ್ನು ಹೆಂಗೆ ಕಿತ್ತು ಬಿಸಾಡಿದರು ಅಂದರೆ, ನೆಹರು ಅವರು ಕೂಡ ಅಯ್ಯಯ್ಯೋ ಹಿಂಗೆಲ್ಲ ಮಾಡಿಬಿಟ್ರಲ್ಲ, ವಾ ಮೋದಿಜಿ ವಾ ಅಂತ ಸ್ವರ್ಗದಲ್ಲಿದ್ದರೆ ಸ್ವರ್ಗದಿಂದ, ನರಕದಲ್ಲಿದ್ದರೆ ನರಕದಿಂದ ವಾ ವಾ ಅಂತ ಕೆಳಗಡೆ ನೋಡ್ಕೊಂಡು ಹೇಳಬೇಕು, ಆ ರೇಂಜಲ್ಲಿ ಮಾಡ ಹಾಕಿದರು. ಅಂಥ Ghulam Nabi Azad ಆರ್ಟಿಕಲ್ 370ಯನ್ನು ನೀವು ಮುಟ್ಟಕ್ಕಾಗಲ್ಲ, ಕಾಶ್ಮೀರದ ಈ ವಿಶೇಷವಾದ ಸ್ಥಾನಮಾನವನ್ನು ಯಾರು ಕೂಡ ಟಚ್ ಮಾಡೋಕ್ಕಾಗಲ್ಲ ಅಂತ ಬಹಿರಂಗವಾಗಿ ಮೋದಿಗೆ ಈ ಸವಾಲು ಹಾಕಿದ್ದ Ghulam Nabi Azad ಆಮೇಲೆ ಕಾಂಗ್ರೆಸ್ನ ಹೆಂಗೆ ವಿಮುಖರಾದರು ಅಂದರೆ, ರಾಹುಲ್ ಗಾಂಧಿಯನ್ನು ಹೆಸರು ಕೇಳಿದ್ರೆ ಸಾಕು ಅವರ ನರ ನರವೂ ಕೂಡ ನಗಾಡಕ್ಕೆ ಶುರುವಾಡುತ್ತೆ. ಅಂಥದ್ದೊಂದು ಈ ಪ್ರಬುದ್ಧ ನಾಯಕತ್ವವನ್ನು ರಾಹುಲ್ ಗಾಂಧಿಯಲ್ಲಿ Ghulam Nabi Azad ಅವರು ಕಂಡಿದ್ದಾರೆ. ನೀವು ಕಾಂಗ್ರೆಸ್ ಅವರ ಅಭಿಮಾನಿಗಳಲ್ಲಿ ಅಥವಾ ಅವರ ನಾಯಕರಲ್ಲಿ ಅಥವಾ ಸ್ವತಃ ರಾಹುಲ್ ಗಾಂಧಿ ಅವರಿಗೆ ಹಿಂಗೆ ಹೋಗಿ ಮೈಕಿಡಿರಿ, ನಿಮ್ಮ ಜೀವನದ ಅತಿ ದೊಡ್ಡ ಸಾಧನೆ ಅಂತ ನೀವು ಯಾವುದನ್ನು ಕರ್ಕೋತೀರಿ ಅಂತ ಏನಾದರೂ ಕೇಳಿದ್ರೆ ಅವರ ಬಾಯಲ್ಲಿ ಬರುವ ಮೊದಲ ಉತ್ತರ ಅಂದರೆ ಈ ಭಾರತ್ ಜೋಡೋ ಯಾತ್ರೆ ಅಂತ. ಈ ಕನ್ಯಾಕುಮಾರಿಯಿಂದ ಕಾಶ್ಮೀರ ತನಕ ನಾನು ನಡೆದೆ, ಓಡದೆ, ಜಿಗದೆ, ಹಾರದೆ ಅಂದ್ಕೊಂಡು ಹೋದ್ರಲ್ಲ, ಅಂಥದ್ದೊಂದು ಭಾರತ್ ಜೋಡೋ ಯಾತ್ರೆಯನ್ನು ಈ ಮೋದಿಯನ್ನು ಸೋಲಿಸೋಕೆ, ಭಾರತವನ್ನು ಒಗ್ಗೂಡಿಸಬೇಕು ಅಂತ ರಾಹುಲ್ ಗಾಂಧಿ ಅವರು ಹಮ್ಮಿಕೊಂಡ್ರು. ಹಾಗೆ ಆಲ್ಮೋಸ್ಟ್ ಎಲ್ಲ ರಾಜ್ಯಗಳಲ್ಲಿ, ಎಲ್ಲ ರಾಜ್ಯಗಳಲ್ಲೂ ಅಲ್ಲ, ಆಲ್ಮೋಸ್ಟ್ ಎಲ್ಲ ರಾಜ್ಯಗಳಲ್ಲಿ ಸಾವಿರಾರು ಕಿಲೋಮೀಟರ್ ಪ್ರಯಾಣವನ್ನು ಮಾಡಿದರು. ಆದರೆ ಅದೇ ಟೈಮಲ್ಲಿ Ghulam Nabi Azad ಅವರು, ಅವಾಗ ಅವರು BJPಗೆ ಸೇರೇ ಇಲ್ಲ, BJPಯ ಸಿದ್ಧಾಂತವೂ ಅವರದ್ದಲ್ಲ. ಆ ಟೈಮಲ್ಲಿ ರಾಹುಲ್ ಗಾಂಧಿಯವರ ಭಾರತ್ ಜೋಡೋ ಯಾತ್ರೆ ಬಗ್ಗೆ Ghulam Nabi Azad ಅವರು ಒಂದು ಕಮೆಂಟನ್ನು ಮಾಡಿದ್ರು. ಏನಪ್ಪ ಅಂತ ಕೇಳಿದ್ರೆ, ನೀವು ಭಾರತ್ ಜೋಡೋ ಯಾತ್ರೆಯನ್ನು ಮಾಡಬಹುದು, ಆದರೆ ಅದಕ್ಕಿಂತ ಮೊದಲು ಕಾಂಗ್ರೆಸ್ ಜೋಡೋ ಯಾತ್ರೆಯನ್ನು ಮಾಡಬೇಕಲ್ಲ. ಕಾಂಗ್ರೆಸ್ ಅನ್ನೋದು ಅಷ್ಟೊಂದು ಛಿದ್ರ ಛಿದ್ರವಾಗಿ ಹೋಗಿದೆ, ಅದನ್ನು ಜೋಡಿಸೋ ಕೆಲಸ ಆಗಬೇಕಲ್ಲ ಅಂತ ರಾಹುಲ್ ಗಾಂಧಿ ಅವರಿಗೆ ನಯವಾಗಿ ತಿವಿದಿದ್ರು. ಆಹಾಹಾಹಾ, ತಮ್ಮ ಪಕ್ಷದ ಹಿರಿಯ ನಾಯಕರಾಗಿದ್ದವರು, ತಮ್ಮ ಪಕ್ಷ ಇಂಥದ್ದೊಂದು ದೊಡ್ಡ ಅಭಿಯಾನವನ್ನು ಹಮ್ಮಿಕೊಂಡಿದೆ, ಮುಂದಿನ ಪ್ರಧಾನಿಯಾಗಿ ಇಂಥವರನ್ನು ಬಿಂಬಿಸೋಕೆ ಅವರನ್ನು ಓಡಿಸ್ತಾ ಇದೆ, ಜೋಡಿಸೋಕ್ಕೆ ಅಂತ ಕಳಿಸ್ತಾ ಇದೆ. ಆದರೆ ಇಂಥ ನಾಯಕ ಇಂಥದ್ದೊಂದು ಮಾತನ್ನು ಆಡ್ಬಿಟ್ಟಿದ್ರು. ಪಾಪ ರಾಹುಲ್ ಗಾಂಧಿ ಅವರಿಗೆ ಆ ಕಡೆ ಅಂತಲೂ ಬೈತಾರೆ, ಈ ಕಡೆಯಿಂದನೂ ಬೈತಾರೆ, ಪಕ್ಷದಲ್ಲಿ ಕೂಡ ಬೈತಾರೆ, ಆದರೆ ಮ್ಯೂಟ್ ಆಗಿ ಬೈತಾರೆ. ಜೋರಾಗಿ ಬೈದರೆ ಆಗಲ್ವಲ್ಲ. ಅಲ್ಲಿ ಒಂದು ಜೀತದಾಳಿನ ಪದ್ಧತಿ ಇನ್ನೂ ಕೂಡ ಜೀವಂತವಾಗಿ ಇಟ್ಟಿದ್ದಾರಲ್ಲ. ಹಾಗಾಗಿ ನನಗೆ ಆಶ್ಚರ್ಯ ಅನ್ಸೋದು, ತನ್ನ ಹೆಸರಲ್ಲೇ ಗುಲಾಮ್ ಅಂತ ಇಟ್ಕೊಂಡಿರೋರು ಕೂಡ ಗುಲಾಮಗಿರಿಯಿಂದ ಹೊರಗೆ ಬಂದಿದ್ದಾರೆ. ಆದರೆ ಗಾಂಧಿ ಫ್ಯಾಮಿಲಿಗೆ ಇನ್ನೂ ಕೂಡ ನಿಯತ್ತಲ್ಲಿ ನಾಯಿಯನ್ನು ಮೀರಿಸೋ ಥರ, ಈ ಪ್ರೀತಿಯಲ್ಲಿ ತಾಯಿಯನ್ನು ಮೀರಿಸೋ ಥರ ಈ ಸೇವೆ ಮಾಡ್ಕೊಂಡಿದ್ದೋರಿದ್ದಾರೆ. ಬೇಡ, ಹೆಸರನ್ನು ತಗೊಂಡ್ರೆ ಅವರಿಗೂ ನೋವಾಗುತ್ತೆ, ಕೇಳೋರಿಗೆ ನಿಮಗೂ ನೋವಾಗ್ಬೋದು. ಯಾರಿಗೊತ್ತು, ಅವರ ಕ್ಷೇತ್ರದಿಂದ ಇರೋರು ಕೂಡ ಈ ವಿಡಿಯೋವನ್ನು ನೋಡ್ತಾ ಇರ್ಬೋದು. ಅಯ್ಯಯ್ಯೋ, ಇಂಥವ್ರಿಗೆ ಹಿಂಗೆ ಹೇಳ್ಬಿಟ್ರಲ್ಲ, ಇಂಥವ್ರಿಗೆಲ್ಲ ನಾವು ಓಟ್ ಹಾಕ್ಬಿಟ್ರಲ್ಲ ಅಂತ ನಿಮ್ಮಲ್ಲೊಂದು ತಪ್ಪಿತಸ್ಥ ಭಾವನೆ ಬರೋದು ಬೇಡ ಅಲ್ಲ. ಸೊ ಗಾಂಧಿ ಫ್ಯಾಮಿಲಿಗೆ ಜೀತದಾಳಾಗಿ ಯಾರೆಲ್ಲ ದುಡಿತಾ ಇದ್ದಾರೆ ಅಂತ ನೀವು ಗೆಸ್ಸನ್ನು ಮಾಡಬಹುದು. ಅಂತ ಗುಲಾಮರೇ ಗುಲಾಮಗಿರಿಯಿಂದ ಹೊರಗೆ ಬಂದಿದ್ದಾರಂತೆ. ಆದರೆ ಈ ನಮ್ಮವರು ಯಾಕೆ ಹಿಂಗೆ ಮಾಡ್ತಿದ್ದಾರೆ ಅಂತ ಪ್ರಶ್ನೆ ಬಂದೇ ಬರುತ್ತೆ. ಸರಿ ಇರಲಿ ತಪ್ಪಿರಲಿ, ರಾಜಕೀಯ ಹಾಗೂ ಪಕ್ಷಗಳು ಅಂದಾಗ ಕೆಲವು ನಿರ್ಧಾರಗಳು ಸರಿ ಇರ್ತಾವೆ, ತಪ್ಪಿರ್ತಾವೆ. ಅದನ್ನು ಸರಿ ಇದ್ದಾಗ ಬೆಂಬಲಿಸುವ, ತಪ್ಪಿದ್ದಾಗ ವಿರೋಧಿಸುವ ಗುಣ ನಮ್ಮಲ್ಲಿ ಇದ್ದರೆ ಅದನ್ನು ಗುಲಾಮಗಿರಿ ಅಂತ ಕರೆಯಲ್ಲ. ಹಾಗೆ ಈ ನಮ್ಮ ಭಾರತದ ರಾಜಕೀಯದಲ್ಲಿ ಅವೆರಡು ಶಬ್ದ ಭಯಂಕರ ಚಾಲ್ತಿಯಲ್ಲಿದೆ, ಕನ್ನಡದಲ್ಲೂ ಇದೆ, ಎಲ್ಲ ಕಡೆಯಲ್ಲೂ ಇದೆ. ಈಗ ನಾನೊಬ್ಬ ಮೋದಿ ಅಭಿಮಾನಿ ಅಂತ ಕರ್ಕೊಂಡ್ರೆ ಬರ್ತಾರೆ ಕಾಂಗ್ರೆಸ್ ಅವರು ಹಾಗೂ ವಿಪಕ್ಷದ ಬೇರೆ ಬೇರೆ ಅಭಿಮಾನಿಗಳು, ನೀನು ಭಕ್ತ ಅಂತ ಕರೀತಾರೆ. ಸೊ ಮೋದಿ ಹಾಗೂ BJP ಬೆಂಬಲಿಗರು ಅಭಿಮಾನಿಗಳು ಭಕ್ತ ಅಂತ ಆದರೆ, ಆ ಕಡೆ ಒಬ್ಬರು ಇರ್ತಾರಲ್ಲ, ನಾನು ರಾಹುಲ್ ಗಾಂಧಿ ಅಭಿಮಾನಿ ಅಂತ ಹೇಳಿದ್ರೆ ಅವ್ರನ್ನ ಗುಲಾಮ ಅಂತ ಕರೀತಾರೆ. ಯಾರೊಬ್ಬರು ತುಂಬ ಚೆನ್ನಾಗಿ ಕೇಳಿದರು, ಭಕ್ತ ಅಂತ ಯಾರಿಗೆ ಕರೀತಾರೆ, ಗುಲಾಮ ಅಂತ ಯಾರಿಗೆ ಕರೀತಾರೆ ಅಂತ. ತುಂಬ ನ್ಯೂಟ್ರಲ್ಲು, ಅಂದರೆ ಈ ಇಲೆಕ್ಷನಿಗೆ ಹೋಗಲ್ಲ, ನನ್ನ ಒಂದು ಓಟಿಂದ ದೇಶ ಏನೂ ಚೇಂಜ್ ಆಗಲ್ಲ, ಯಾರು ಗೆದ್ದರೂ ಅಷ್ಟೇ ಯಾರು ಸೋತರೂ ಅಷ್ಟೇ, ಇಂಥದ್ದೊಂದು ಮೈಂಡ್ಸೆಟ್ಟನ್ನು ಇಟ್ಕೊಂಡಿರ್ತಾರಲ್ಲ. ಯಾವುದೇ ಪಕ್ಷದ ಅಭಿಮಾನ ಆಗಲಿ ದ್ವೇಷ ಆಗಲಿ ಇಟ್ಕೊಳ್ಳದೆ ಯಾವುದೇ ಜಂಜಾಟ ಬೇಡ ಅಂತ ಇಲೆಕ್ಷನ್ ದಿವಸ ಇಲ್ಲಿ ತನಕ ಚಾದರ ಹೊತ್ಕೊಂಡು ಮಲಗಿರ್ತಾರಲ್ಲ, ಅಂಥವ್ರ ಹತ್ರ ಹೋಗಿ ಕೇಳಿದ್ರಂತೆ, ಈ ಗುಲಾಮ ಯಾರು, ಭಕ್ತ ಯಾರು, ಭಕ್ತ ಅಂದ್ರೇನು, ಗುಲಾಮ ಅಂದ್ರೇನು ಅಂತ. ಆಗ ಅವ್ರು ಹೇಳಿದ್ರಂತೆ, ಈ ಭಕ್ತ ಅಂದರೆ ದೇವರನ್ನು ತುಂಬ ನಂಬೋರು, ದೇವರಿಗೆ ಈ ಭಜನೆ ಮಾಡೋರು, ಆರಾಧನೆ ಮಾಡೋರು, ದೇವರಿಗೆ ಪ್ರಾರ್ಥಿಸಿಕೊಳ್ಳೋರಿಗೆ ಭಕ್ತ ಅಂತಾರೆ. ಗುಲಾಮ ಅಂದರೆ ಯಾರು? ಗುಲಾಮ ಅಂದರೆ ತಿಂದು ಬಿಸಾಕಿರೋ ಮೂಳೆಯನ್ನು ನೆಕ್ಕೊಂಡಿರೋರು ಅಂತ ಹೇಳಿದ್ರಂತೆ. ಸೊ ನನಗೆ ಈ ಪಕ್ಷದ ವಿಚಾರಕ್ಕೆ ಅವರ ಅಭಿಮಾನಿಗಳ ಬಗ್ಗೆ ಮಾತಾಡ್ತಾ ಇಲ್ಲ. ಇವೆರಡು ಶಬ್ದ ರಾಜಕೀಯದಲ್ಲಿ, ಅದರಲ್ಲೂ ಈ Ghulam Nabi Azad ಅವರ ಹೆಸರಲ್ಲಿರೋದಕ್ಕೆ ಇದೊಂದು ವಿಚಾರವನ್ನು, ಇದೊಂದು ಕಥೆಯನ್ನು ಹೇಳೋಣ ಅಂತ ಅನಿಸ್ತು. ಸೊ ಈಗ Ghulam Nabi Azad ಅವರನ್ನು ಈಗ ಕಾಂಗ್ರೆಸ್ ಅವರು ಯಾವ ಥರ ನೋಡ್ತಾರೆ? ಪ್ರಣಬ್ ಮುಖರ್ಜಿ ಅವರನ್ನು ರಾಷ್ಟ್ರಪತಿಯನ್ನಾಗಿಸಿತ್ತು, ಆಮೇಲೆ ಅವರು RSS ಕಾರ್ಯಕ್ರಮಕ್ಕೆ ಹೋದ ಮೇಲೆ ಯಾವ ಥರ ನೋಡಿಕೊಳ್ತು, ಈಗ ಅವರು ರಾಜಕೀಯದಿಂದ ದೂರವಾದ ಮೇಲೆ ಕಾಂಗ್ರೆಸ್ ಅವರನ್ನು ಎಲ್ಲಿಟ್ಟಿತ್ತು, ಇದೆಲ್ಲವನ್ನ ನೋಡಿದ್ದೀವಿ. ಕಾಂಗ್ರೆಸ್ ಅವರ ಸೀನಿಯರ್ ಲೀಡರ್ಗಳಿಗೆ ಗೌರವವನ್ನು ಕೊಟ್ಟ ಉದಾಹರಣೆಗಳು ಖಂಡಿತ ಕಾಣೋದಿಲ್ಲ. ಇಲ್ಲ ಅಂದಿದ್ರೆ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರ ಸ್ಟ್ಯಾಚುವನ್ನು ನಿರ್ಮಿಸೋಕೆ ಮೋದಿಯವರು ಬರ್ತಾ ಇರಲಿಲ್ಲ. ಈ Ghulam Nabi Azad ಅವರು ಮೊನ್ನೆ ಈ ಆಪರೇಷನ್ ಸಿಂಧೂರ ಆಯ್ತಲ್ಲ, ಆಗ ಭಾರತದ ಆಪರೇಷನ್ ಬಗ್ಗೆ, ಪಾಕಿಸ್ತಾನ ಹೆಂಗೆ ತಪರಾಕಿ ತಿಂತು ಅನ್ನೋದ್ರ ಬಗ್ಗೆ ಈ ಬೇರೆ ಬೇರೆ ದೇಶಗಳಿಗೆ ಒಂದಿಷ್ಟು ಜನರನ್ನು ರಾಯಭಾರಿಯಾಗಿ, ಭಾರತದ ರಾಯಭಾರಿಯಾಗಿ ಕಳಿಸಿದ್ರಲ್ಲ, ಅಲ್ಲಿಗೆ ಹೋಗಿದ್ರು. ಕುವೈತ್ನಲ್ಲಿ ಅವರಿಗೆ ಮೈ ಹುಷಾರಿರಲಿಲ್ಲ, ವಯಸ್ಸಾಗಿದೆ ಪಾಪ. ಆಗ ಮೋದಿ ಅವರು ಫೋನ್ ಮಾಡ್ತಾರೆ ಅವರ ಆರೋಗ್ಯ ವಿಚಾರಣೆಯನ್ನು ಮಾಡ್ತಾರೆ. Ghulam Nabi Azad ಅಂತ ಸೀನಿಯರ್ ಲೀಡರ್ ಪಕ್ಷವನ್ನು ಬಿಟ್ಟು ಹೋಗಿದ್ರು ಕೂಡ ಅವರ ಆರೋಗ್ಯವನ್ನು ಕಾಂಗ್ರೆಸ್ ವಿಚಾರಣೆ ಮಾಡಬೇಕಾಗಿತ್ತು. ಆದರೆ ಫೋನ್ ಬಿಡಿ, ಮಿಸ್ ಕಾಲ್ ಕೂಡ ಕಾಂಗ್ರೆಸ್ ಪಕ್ಷದಿಂದ ಹೋಗಿಲ್ಲ. ಅದಕ್ಕೆ AICC ಅಧ್ಯಕ್ಷ ಖರ್ಗೆ ಅವರು ಕೂಡ ಮನಸ್ಸು ಮಾಡಲಿಲ್ಲ. ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರಂತೂ ಕ್ಯಾರೆ ಅಂದಿಲ್ಲ. ಬಹುಶಃ ಅವರಿಗೆ ನೆನಪಿರೋದೇ ಡೌಟ್ ಇದೆ. ಸೊ ಮೋದಿಯವರು ಯಾಕೆಲ್ಲ ಇಷ್ಟ ಆಗ್ತಾರೆ, ವಿರೋಧಿಗಳು ಕೂಡ ಯಾಕೆ ಅಭಿಮಾನಿಗಳಾಗ್ತಿದ್ದಾರೆ ಅನ್ನೋದಕ್ಕೆ ಇದೊಂದು ಸಣ್ಣ ಉದಾಹರಣೆ. ಈ ಉದಾಹರಣೆಯನ್ನು ನಾನು ಸಾಕಷ್ಟು ಕೊಡಬಲ್ಲೆ. ಈಗ ನಾನು ಹೇಳೋದು ಒಂದೇ, ಮೋದಿಯವರಿಗೆ ಹೊಸ ದ್ವೇಷಿಗಳು ಬೇಕಾಗಿದ್ದಾರೆ. ಅಂದರೆ ಮೋದಿ ನೀಡ್ ನ್ಯೂ ಹೇಟರ್ಸ್. ಯಾಕೆಂದರೆ ಹಳೆ ಹೇಟರ್ಸ್ಗಳೆಲ್ಲ ಫ್ಯಾನ್ ಆಗ್ಬಿಟ್ಟಿದ್ದಾರೆ. ಏನಂತೀರಾ? ಜೈ ಶ್ರೀರಾಮ್.